ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕು ವಕ್ಕಲೇರಿ ಗ್ರಾಮದ ತಮ್ಮಣ್ಣಕುಂಟೆ ಮುನೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮವು ವಿಜೃಂಭಣೆ ಸಡಗರ ಸಂಭ್ರಮದಿಂದ ನಡೆಯಿತು. ವಿಶೇಷ ಪೂಜೆ, ಅನ್ನದಾನ ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಕ್ತರು ಭಾಗವಹಿಸಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಕ್ಕಲೇರಿ ಗ್ರಾಮದ ಹಿರಿಯ ಮುಖಂಡರಾದ ಶಾಮಣ್ಣ, ಮುನೇಶ್ವರ ಸ್ವಾಮಿ ದೇವಾಲಯದ ಪೂಜಾರಿ NVM Manjunath, SVM Anand, Abbayyanna ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಆನಂದ್ ಕುಮಾರ್, SFS ಮಾಜಿ ಉಪಾಧ್ಯಕ್ಷರು, ವಕ್ಕಲೇರಿ SFS ಹಾಲಿ ಅಧ್ಯಕ್ಷರಾದ ಪಾಲಾಕ್ಷಗೌಡ, ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಕೃಷ್ಣಪ್ಪ ಕಬಾಬ್ ಅಂಗಡಿ, ರಾಜಣ್ಣ ಹೋಟೆಲ್ ರಾಮಚಂದ್ರಪ್ಪ, ನಾಗಮ್ಮ, ವೆಂಕಟಮ್ಮ, ಶಾಂತಮ್ಮ, ಲಕ್ಷ್ಮಮ್ಮ, ಭಾಗ್ಯಮ್ಮ, SMK Manjunath ಮುಂತಾದ ಅನೇಕ ಪ್ರಮುಖರು ಸೇರಿದಂತೆ ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
NVM ಪೂಜೆ ಮಾಡ್ತೇಳಿ ಶ್ರೀರಾಮ್ ಜೈ ಶ್ರೀರಾಮ್. ಸ್ಥಳದ ಮಹಿಮೆ ಕಲೇರಿ ಅಂದ್ರೆ ಅಲ್ಲಿಂದ ಮೂಲ ಮಾರ್ಕಂಡಯ್ಯನ ಒಂದು ಸ್ಥಳ. ಆಮೇಲೆ ಎಲ್ಲ ಒಂದು ದೇವಾನು ದೇವತೆಗಳು ಅಯ್ಯಪ್ಪನ ಒಂದು ಇದ್ರಲ್ಲಿ ಇಲ್ಲಿ ಬಂದು Tammanna Kunte Muneshwara ಅಂತೇಳಿ ಹೆಸರು ಯಪ್ಪಂದು, ತಮ್ಮಣ್ಣ ಕುಂಟೆ ಮುನೇಶ್ವರ ಅಂತ.
Kittandur Venkataram, Punch TV news, Kolar.
ಇಲ್ಲಿ ಬಂದು ನೋಡ, ಆ ಮಾವಿನ ಮರದಲ್ಲಿ ಒಂದು ಚಿಕ್ಕದಾಗಿ ಹಿರಿಯರು ಮಾಡಿದ್ರು, ಅಲ್ಲಿಂದ ಸ್ಟಾರ್ಟ್ ಆಯ್ತು. ಇವಾಗ ಎಲ್ಲ ಊರು ಗ್ರಾಮಸ್ಥರು ಸೇರಿ ಇಲ್ಲಿ ಅಭಿವೃದ್ಧಿ ಮಾಡ್ತಾವ್ರೆ. ಯಾಕೆ ಮಾಡ್ತಾವ್ರೆ ಅಂದ್ರೆ ಇದು ಒಂದು ಕುಂಟೆ. ಈ ಕುಂಟೆ ಏನಾಗಿತ್ತಂದ್ರೆ ಸ್ವಲ್ಪ ದೇವಸ್ಥಾನ ಚಿಕ್ಕದು ಅವು ಗೊತ್ತಿಲ್ಲ ಮಾಡ್ಬಿಟ್ಟಿದ್ರು. ಅದೇನಾಯ್ತು, ನೀರು ಒಳಕ್ ಹೋಗ್ತಾ ಇತ್ತು. ಆವಾಗ ನನಗೆ ಮನವರಿಕೆ ಕೊಟ್ಟ. ಏನ್ ಕೊಟ್ಟ, ನಾನು ಅವಾಗ ಬಿಳಿ ಬೆಟ್ಟದಲ್ಲಿ ಪೂಜೆ ಮಾಡ್ತಾ ಇದ್ದೆ. ಬಿಳಿ ಬೆಟ್ಟದಲ್ಲಿ ಪೂಜೆ ಮಾಡ್ತಾ ಇದ್ದೆ, ನನಗೆ ಮನವರಿಕೆ ಕೊಟ್ಟ. ಏನ್ ಕೊಟ್ಟ ಅಂದ್ರೆ, ಪಾರ್ವತಿ ಪರಮೇಶ್ವರನ್ ರೂಪದಲ್ಲಿ ಬಂದು ಈ ಕುಂಟೆಯಲ್ಲಿ ಕೈ ತೊಳಿತಾವ್ರೆ. ಯಾವುದೋ ಈ ಕುಂಟೆಯಲ್ಲಿ ಕೈ ತೊಳಿತಾವ್ರೆ. ಕುಂಟೆಯಲ್ಲಿ ಕೈ ತೊಳೆದ್ರೆ ಇದೇನಪ್ಪ ಅಂತ ಬೆಳಗ್ಗೆ ನಾನು ಮನವರಿಕೆ ಆಯ್ತು. ಬಂದು ನಾನು ಅದನ್ನ ಕುಡ್ದೆ. ಕುಡಿದು ಬಿಟ್ಟು ಈ ದೇವಸ್ಥಾನ ನೋಡ್ತೀನಿ, ದೇವಸ್ಥಾನಕ್ಕೆ ಅಲೆ ಹೊಡಿತೀನಿ ನೀರು. ಇದೇನಪ್ಪ ಮಾಡೋದು ಭಗವಂತ ಅಂತ ಹೋಗ್ಬೇಕಂದ್ರೆ ಕೂಡ ಹಿಂಗೆ ಚಪ್ಪಡಿ ಹಾಕೊಂಡು ಅದ್ರೊಳಕ್ಕೆ ಹೋಗ್ತಾ ಇದ್ವಿ. ಯಾವ್ದ್ರೊಳಕ? ದೇವಸ್ಥಾನ ಒಳಕ್ಕ ಹೋಗ್ತಾ ಇದ್ವಿ.
ದೇವಸ್ಥಾನ.
ಇದೇನು ಮಾಡೋದು ಭಗವಂತ ಅಂದ್ಬಿಟ್ಟು ಸ್ವಲ್ಪ ನನ್ಗೆ ಭಯ ಆಯ್ತು. ಇನ್ನೇನಾದ್ರೂ ಮಾಡ್ಬೇಕಲ್ಲ. ಇಲ್ಲಿ ಕೃಷ್ಣಣ್ಣ ಅಂದ್ಬಿಟ್ಟು ಇನ್ನೊಂದು ದೇವಸ್ಥಾನಕ್ಕೆ ನೋಡಿ, ಇವರು ಕೃಷ್ಣಣ್ಣ ಅಂದ್ಬಿಟ್ಟು ಇನ್ನೊಂದು ದೇವಸ್ಥಾನಕ್ಕೆ ಕಲ್ಲು ಹೊಡೆದಿದ್ರು.
ಹ್ಮ್
ದೊಡ್ಡ ದೊಡ್ಡ ಗುಟ್ಟಿಗಳು. ಈ ದೊಡ್ಡ ದೊಡ್ಡ ಗುಟ್ಟಿಗಳು ಯಾವಾಗ ಹೊಡೆದಿದ್ರು ಅದೇ ಮನವರಿಕೆ ಅವ್ರಿಗಾಗಿತ್ತು. ನಾನು ಬರಕ, ಅಯ್ಯಪ್ಪನು ಬರಕ.
ಹ್ಮ್
ಅಣ್ಣ ಏನಣ್ಣ ಮಾಡೋದು ಹಿಂಗಾಗ್ಬಿಟ್ಟಿದೆ ನೋಡು, ಅಲ್ಲಿ ಅಮ್ಮನ ದೇವಸ್ಥಾನ ಕಟ್ಬೇಕು ಅನ್ಕೊಂಡಿದ್ವಿ, ಆಗಿಲ್ಲ, ನೀನು ಆ ಗುಟ್ಟಿಗಳು ತಗೋ ಅಂದ.
ಹ್ಮ್
ಸರಿ ಅಣ್ಣ ಆಯ್ತು ಅಂದ್ಬಿಟ್ಟು ಹಂಗೆ JCB ಕರೆಸಿ ಕಟ್ಟಡ ದೊಡ್ಡ ದೊಡ್ಡ ಗುಟ್ಟಿಗಳು. ಇವತ್ತು ನಾವು 2 ಲಕ್ಷ ಅಲ್ಲ 3 ಲಕ್ಷ ಕೊಟ್ಟರು ಆ ಗುಟ್ಟೆ ಹೊಡೆದು ನಾವು ಆ ಕಟ್ಟಡ ಕಟ್ಟಕ್ಕಾಗಲ್ಲ.
ಹ್ಮ್
ಹೊಡೆದು ಆಮೇಲೆ ಒಂದು 100 ಅಡಿ 100 ಲೋಡ್ ಮಣ್ಣು ಹೊಡೆದು ಒಂದು ಬರ್ಣ ಟೈಮ್ ಅಂಚಾರ ನನ್ನ ಕೈಲಿ ಆಗ್ಲಿಲ್ಲ. ಆ ಶೂಲ ಮಾಡಿಸಿ 3 ವರ್ಷ ಆಗೋಯ್ತು, ಇಡಕ್ಕೆ ಆಗ್ಲಿಲ್ಲ. ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ.
ಹಲೋ, ಇಲ್ಲೇ ಇದ್ದೀನಿ, ಇಲ್ಲೇ ಸ್ವಲ್ಪ ಬರ್ತಾ ಇದ್ದೀನಿ.
ನನಗೆ ಏನ್ ಮಾಡೋದು? ಆಮೇಲೆ ಪುನಃ 3-4 ವರ್ಷ ಆದ್ಮೇಲೆ ನನ್ನ ತಾಯಿನ ಕರ್ಕೊಂಬಂದೆ. ಪಬ್ಲಿಕ್ ದೇವಸ್ಥಾನ ಇದು, ಯಾರಪ್ಪಂದು ಅಲ್ಲ, ಪಬ್ಲಿಕ್ ದೇವಸ್ಥಾನ.
ಯಾರಪ್ಪ?
ಯಾರೇ ಬಂದು ಪೂಜೆ ಮಾಡ್ಕೊಂಡು ಯಾರೇ ಒಂದು ಏನೇ ಕೇಳ್ಕೊಂಡು ಹೋದ್ರೆ ಅವರಿಗೆ ಒಳ್ಳೆಯದಂತೂ ಹಾಗೇ ಆಗ್ತದೆ. ಅದೇ ಥರ ನಾನು 3 ವರ್ಷ 4 ವರ್ಷ ಆದಮೇಲೆ ಈ ಕಷ್ಟಕ್ಕೆ ತಳ್ಳಿರಾರ್ದು 2 ಕುರಿ ಮಕ್ಕೊಂಡಿದೆ ನಡೆಯುವಾಗ. ಏನೋ ಫಸ್ಟ್ ಮೂಲ ಬಂದಾಗಪ್ಪ ನಿನ್ಗೆಲ್ಲ ಮಾಡಿಸ್ಬಿಟ್ಟು 2 ಮರಿ ಹೊಡೆದು ಬಿಡ್ತೀನಿ ಅಂತೇಳಿ. ಆವಾಗ ನನ್ನ ಕೈಯಲ್ಲಿ ನಡೀತೈತೆ, 2 ಕುರಿ ಮಕ್ಕೊಂಡೆ. ಯಾವಾಗ ಆಯಿತೋ ದಿನ ಕ್ರಮೇಣ ನಂಗೆ ಮರಿ ಹೊಡಿಯೋಕ್ಕಾಗಲಿಲ್ಲ. 3 ವರ್ಷ ಆಗೋಯ್ತು. ಆತ ನಂತರ ಆ ಶೂಲ ಹುಡುಕಿದ್ವಿ, ಸಿಕ್ಕಲ್ಲ ಮನ್ಯಾಗ. ತಿರ್ಗಾ ಅಮ್ಮ ನನ್ಗೆ ಯಾಕೋ ಕಷ್ಟ ಅನಿಸ್ಬಿಟ್ಟಿದೆ, ಒಂದು 2 ಕೋಳಿ ಕೊಯ್ದು ಆ ಶೂಲನ ಇಟ್ಕೊಂಡು ಬಂದ್ಬಿಡೋಣಮ್ಮ ಅಂತ 2 ಕೋಳಿ ಎತ್ಕೊಂಬಂದೆ. 2 ಕೋಳಿ ಎತ್ಕೊಂಬಂದು ಕಟ್ ಮಾಡಿ ಅಯ್ಯಪ್ಪನ ನಮಸ್ಕಾರ ಮಾಡಿ, ಭಗವಂತ ನನ್ನ ಪರಿಸ್ಥಿತಿ ಹಿಂಗದಪ್ಪ, ಏನು ತಪ್ಪು ಮಾಡಿದ್ನೆ ಕ್ಷಮಿಸ್ಬಿಡು, ಕುರಿ ಹೊಡ್ಯೋಕ್ಕಾಗ್ತಾಯಿಲ್ಲ, ಇವತ್ತು ಕೋಳಿ ಕೊಯ್ದು ನಿನ್ಗೆ ನಮಸ್ಕಾರ ಮಾಡ್ತಾಯಿದ್ನಿ ಅಂದ್ಬಿಟ್ಟು ಆ ಶೂಲ ಹಾಕಿ ಹೋದ್ರೆ ಒಂದು ವಾರಕ್ಕೆ ಸ್ವಲ್ಪ ಚೇತರಿಕೆ ಆಯಿತು. ಎರಡನೇ ವಾರ ರಿಯಲಿ ಹಂಗೆ ಕೆಲಸ ಶುರುವಾಯಿತು. ಏನು ಇವತ್ತಿನ ದಿನದಲ್ಲಿ ಆ ಭಗವಂತ ಇಷ್ಟು ಮಾತ್ರ ಮಾಡ್ಕೊಂಡವನೆ. ಇವತ್ತು ನೂರಾರು ಜನ ಸಾವಿರಾರು ಜನ ಸೇರ್ತಾರೆ ಅನ್ನೋ ಒಂದು ಮೂಮೆಂಟ್ ಐತೆ. ನೂರಾರು ಜನ ಅಂತೂ ಊಟ ಮಾಡೇ ಮಾಡ್ತಾರೆ. ನೂರಾರು ಜನಕ್ಕೆ ಆಶೀರ್ವಾದ ಆತ್ಮ ಕೊಟ್ಟೇ ಕೊಡ್ತಾನೆ. ಏನೋ ಆತ್ಮಕ್ಕೆ ಅಷ್ಟು ಶಕ್ತಿ ಅದೇ. ಎಲ್ಲ ಜನ ಸರ್ವೇ ಜನ ಸುಖಿನೋ ಭವ ಅಂತ ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತಿನ ಕಾರ್ಯಕ್ರಮ ಇಷ್ಟೇ. ಆ ಆಸೆ ನೆರವೇರ್ತಲ್ಲ. ಮರಿ ಒಂದು 5 ಮರಿ ಹೊಡೆದ್ವಿ, ಆ ಹಳೆ ಬೇಡಿಕೆ.
ನನ್ನ ಹೆಸರು ಅಬ್ಬಯ್ಯಣ್ಣ ಅಂತ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು. ಸುಮಾರು ಪುರಾತನ ಕಾಲದಿಂದ ಇಲ್ಲಿ ಒಂದು ಮುನೇಶ್ವರನ ವಿಗ್ರಹ ಪ್ರತಿಷ್ಠಾಪನೆ ಆಗಿತ್ತು ಅಂತ ಹಿರಿಯರೆಲ್ಲ ಹೇಳ್ಕೊಂಡು ಬರ್ತಾಯಿದ್ರು. ಹಾಗಾಗಿ ನಾವು ಚಿಕ್ಕಂದಿನಿಂದ ಸುಮಾರು ವರ್ಷಗಳಿಂದ ಇಲ್ಲಿ ಕಸ ಕಡ್ಡಿ ಈ ಕುಂಟೆ ಹತ್ರ ಬರೀ ಗಲೀಜು ಗಲೀಜು ಎಲ್ಲ ಇತ್ತು. ಆಮೇಲೆ ನಮ್ಮ ಮಂಜಣ್ಣವರು ದೈವಭಕ್ತಿ, ಆ ಪರಮಾತ್ಮನ ಅನುಗ್ರಹ ಅವರಿಗೆ ಕೊಟ್ಟು ಮಾತ್ರ ಭಕ್ತಾದಿಗಳು ಬಂದು ಸ್ವಲ್ಪ ಸ್ವಲ್ಪ ಸಹಾಯಧನ ಮಾಡಿ ಈ ದೇವರಿಗೆ ಕೊಟ್ಟು 100 ವರ್ಷ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಎಲ್ಲ ಭಕ್ತಾದಿಗಳು ವಕ್ಕಲೇರಿ ಗ್ರಾಮಸ್ಥರಿಗೂ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲ ಜನಕ್ಕೂ
ರಾಮಚಂದ್ರಪ್ಪ ಲೇರಿ, ಹೋಟೆಲ್ ರಾಮಚಂದ್ರಪ್ಪ ಅಂತ ಮಂಜಣ್ಣವರು ಅಭಿವೃದ್ಧಿ ಮಾಡಬೇಕು ಅಂತ ಅಲ್ಲಿ ಹಿಡಿದಿದ್ದಾರೆ. ಅವ್ರಿಗೆ ಆರೋಗ್ಯ ಕೊಡಲಿ ದಯವಿಟ್ಟು. ಎಲ್ಲರೂ ಸಹಕಾರ ಇದೆ. ನಮ್ಮ ಮನೆ ದೇವರು ಮುನೇಶ್ವರವರೇ.
ಒಕ್ಕೇಲ್ಬಿಟ್ಟವ್ರು.
ಆ ಪರಮಾತ್ಮನ ಇಚ್ಛೆ ಮಾಡವನೆ, ಶಕ್ತಿ ಮೀರಿ ಮಾಡವನೆ. ಇದು ಇನ್ನ ಮುಂದೆ ಬೆಳೀತದೆ, ಇಲ್ಲಿ ಇನ್ನ ಅಭಿವೃದ್ಧಿ ಆಗ್ತದೆ, ಆಗ್ಬೇಕು, ಆಗ್ಲಿ. ಆ ದೇವರ ಕೃಪೆ ಆದ್ಮೇಲೆ ಇರ್ಲಿ.